ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Gardening gelati ಮಧುರ. ಈ ರೀತಿಯಾಗಿ ನಮಗೆ ಗಿಡ ತುಂಬ ಹೂಗಳು ಸಿಗಬೇಕು, ಅದು ಕೂಡ ಲೋಕಲ್ ವೆರೈಟಿ ಗುಲಾಬಿಗಳು ಅಂತಾದರೆ ನೀವು ಈ ವಿಡಿಯೋ ಖಂಡಿತ ನೋಡಲೇಬೇಕು. ಈಗ ನೀವೇನೆಲ್ಲ ಗಿಡಗಳನ್ನು ನೋಡ್ತಾ ಇದ್ದೀರಿ, ಇದೆಲ್ಲವೂ ಕೂಡ ಹಿಂದಿನ ದಿನಷ್ಟೇ ನಾನು repotting ಮಾಡಿ ಇಟ್ಟಿದ್ದೇನೆ. ಇದೆಲ್ಲವೂ ಕೂಡ ಸುಮಾರು 7ರಿಂದ 8 ವರ್ಷ ಪ್ರಾಯ ಆದಂತಹ ಗಿಡ. ಇದು ಮಾತ್ರ ಸಣ್ಣ ಗಿಡ, ಇದು 1 ವರ್ಷ ಆಯ್ತಷ್ಟೇ. ಇದು ಕೂಡ ನೆಕ್ಸ್ಟ್ ಇದು 1 ವರ್ಷ ಆಗಿದೆ ನೆಟ್ಟು. ಅದು ಬಿಟ್ಟು ಬೇರೆಲ್ಲ ದಪ್ಪ ದಪ್ಪ ಕಾಂಡದ್ದು ಈಗ ನೀವೇನು ನೋಡ್ತಾ ಇದ್ದೀರಿ ಅದೆಲ್ಲ ಗಿಡಗಳಿಗೆ ಒಂದು 5ರಿಂದ 6 ವರ್ಷ ಮಿನಿಮಮ್ ಆಗಿದೆ. ಮಳೆಗಾಲದಲ್ಲಿ ಈ ಸಣ್ಣ ಪ್ಲಾಸ್ಟಿಕ್ ಕವರ್ನಲ್ಲಿ ಒಂದು ಕಟಿಂಗ್ ಹಾಕಿ ನೆಟ್ಟದ್ದು ಈ ರೀತಿಯಾಗಿದೆ. ಇದೀಗ ನಾನು ಡಿಸೆಂಬರ್ನಲ್ಲಿ ವಿಡಿಯೋ ಮಾಡ್ತಾ ಇರೋದು. ಮೊದಲಿಗೆ ಹೊರಗಡೆಯಿಂದ ನಾವೇನು ಪ್ಯಾಕೆಟ್ ಅಥವಾ ಪ್ಲಾಸ್ಟಿಕ್ ಯೂಸ್ ಮಾಡಿದ್ದೇವೆ ಅದನ್ನೆಲ್ಲ ನೀಟಾಗಿ ತೆಗೆದು ಗಿಡದಲ್ಲಿ ಯಾವುದಾದ್ರೂ ಸತ್ತ ಭಾಗಗಳಿದ್ದರೆ, ಕಟಿಂಗ್ಗಳಿದ್ದರೆ ಎಲ್ಲವನ್ನು ತುಂಡು ಮಾಡಿ ತೆಗಿಬೇಕು. ಆರೋಗ್ಯಕರವಾಗಿ ಇರುವ ಜೀವ ಇರುವ ಗಿಡ ಮಾತ್ರ ಇಡುವ ಹಾಗೆ ನೋಡ್ಕೊಳ್ಬೇಕು. 12 ಇಂಚು ಇಂಟು 12 ಇಂಚು ಮಿನಿಮಮ್ ಸೈಜ್ ಬೇಕು ಗುಲಾಬಿಗೆ. ಇಲ್ಲದೇ ಇದ್ದರೆ ನೀವು ಪ್ರತಿ ವರ್ಷ repotting ಎಲ್ಲ ಮಾಡಬೇಕಾಗಿ ಬರ್ತದೆ. ಈ ಗ್ರೋ ಬ್ಯಾಗ್ ನಾನು ತಗೊಂಡಿದ್ದೇನೆ. ಇದರ ಕೆಳಗಡೆಗೆ ಈ ರೀತಿಯಾಗಿ ಸ್ವಲ್ಪ ಅಡಿಕೆ ಸಿಪ್ಪೆ ಇರ್ಬೋದು ಅಥವಾ ತೆಂಗಿನ ಸಿಪ್ಪೆ ನಾರಿರ್ಬೋದು, ಅಥವಾ ನಾನೀಗ ಉಪಯೋಗಿಸಿರುವಂಥದ್ದು ಹಟ್ಟಿ ಗೊಬ್ಬರಕ್ಕೆ ಯೂಸ್ ಮಾಡಿದ್ದು. ಅದೇ ಹಟ್ಟಿ ಗೊಬ್ಬರವನ್ನು ತೆಳುವಾದ ಒಂದು ಲೇಯರ್ ಕೆಳಗಡೆಗೆ ಹಾಕ್ಕೊಳ್ಳೋದು. ಮಣ್ಣನ್ನು ಬಿಡಿಸಿಕೊಳ್ಬೇಕಾಗಿ ಬಂದಿದ್ದರೆ ನಾವು ಮಣ್ಣನ್ನು ಬಿಡಿಸಿಕೊಂಡು ಗ್ರೋ ಬ್ಯಾಗಿಗೆ ಇನ್ನೂ ಸ್ವಲ್ಪ ಮಣ್ಣು ಹಾಕ್ಕೊಳ್ಬೇಕಾಗ್ತದೆ. ಇದು ಹೊಸ ಗಿಡ ಆದದ್ರಿಂದ ಹೆಚ್ಚು ಮಣ್ಣು ನಾನು ಸೈಡಿಂದ ತೆಗಿಲಿಲ್ಲ. ಹಾಗೆ ಮೇಲ್ಗಡೆ ಮತ್ತೆ ಪುನಃ ಒಂದು ಲೇಯರ್ ಗೊಬ್ಬರ, ಮತ್ತೆ ಪುನಃ ಸುಡು ಮಣ್ಣು. ನೀವು ಗಾರ್ಡನ್ ಮಣ್ಣನ್ನು ಕೂಡ ಉಪಯೋಗಿಸ್ಬೋದು, ಆದರೆ ಮಣ್ಣು ಗಟ್ಟಿಯಾಗಿ ಅಂಟಂಟಾಗಿ ಇರಲೇಬಾರ್ದು. ಹಾಗಿದ್ದರೆ ಗಿಡ ಚೆನ್ನಾಗಿ ಬೆಳೆಯುವುದಿಲ್ಲ, ಹಾಗೆ ಅದರಲ್ಲಿ ನೀರು ಕೂಡ ನಿಲ್ತದೆ. ಒಂದು ಲೇಯರ್ ಮಣ್ಣು, ಒಂದು ಲೇಯರ್ ಈ ರೀತಿಯಾಗಿ ಗೊಬ್ಬರ, ಇದೇ ರೀತಿಯಾಗಿ ಹಾಕ್ತಾ ಹೋಗಬೇಕು. ಗ್ರೋ ಬ್ಯಾಗ್ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಆಗುವವರೆಗೆ. ಇದೀಗ ರೀಪಾಟ್ ಮಾಡಿದಾಗ ಹೀಗೆ ಕಾಣ್ತದೆ. ಈಗ ನಿಮಗೆ ಮೇಲ್ಗಡೆವರೆಗೆ ಇದೆ ಅಂತ ಅನಿಸಿದ್ರು ಮಣ್ಣಿನ ಮಿಶ್ರಣ, ಅದು ಗೊಬ್ಬರ ಹಾಕಿದ್ದು ಸ್ವಲ್ಪ ದಿನದಲ್ಲಿಯೇ ಕೆಳಗಡೆ ಹೋಗ್ತದೆ, ಅದರಿಂದ ಮುಕ್ಕಾಲು ಭಾಗ ಉಳಿತದೆ. ಇನ್ನು ಚಿಗುರುಗಳು ಬರುವುದನ್ನು ನೋಡ್ಬೋದು. ಮೊಗ್ಗು ಕೂಡ ಆಲ್ರೆಡಿ ಸಣ್ಣದು ಬಂದಿದೆ. ತುಂಬ ಫಾಸ್ಟಾಗಿ ಮೊಗ್ಗುಗಳು ಬರ್ತದೆ ಈ ರೀತಿಯಾಗಿ ನಾವು repotting ಮಾಡಿದರೆ. ಮಳೆಗಾಲದಲ್ಲೂ ಕೂಡ ಹಾಳಾಗೋದಿಲ್ಲ. ಹಾಗೆ ಇನ್ನೊಂದು ತೋರಿಸಿದೆ ನೋಡಿ, ಇದು ಹಳೇ ಗಿಡ, ಅಂದರೆ ಇದಕ್ಕೊಂದು 5ರಿಂದ 6 ವರ್ಷ ಆಗಿರ್ಬೋದು. ಬುಡದಲ್ಲೆಲ್ಲ ಹುಲ್ಲು ಬರಲಿಕ್ಕೆ ಕಾರಣ ಏನು ಹೇಳಿದರೆ ಮಳೆಗಾಲದಲ್ಲಿ ಅದನ್ನು ಮೇಂಟೈನ್ ಮಾಡಲಿಕ್ಕೆ ನಂಗೆ ಆಗೋದಿಲ್ಲ, ಆದ ಕಾರಣ. ಮತ್ತು ಲೋಕಲ್ ಗುಲಾಬಿ ಆದದ್ರಿಂದ ಹಾಗೆ ಮಳೆಗೆ ಇಟ್ಟು ಬಿಡ್ತೇನೆ. ಗ್ರೋ ಬ್ಯಾಗೆಲ್ಲ ಹರಿದಿದೆ. ಗ್ರೋ ಬ್ಯಾಗಿಗೆ ಸುಮಾರು 3 ವರ್ಷ ಆಗಿರ್ಬೋದು ನೆಟ್ಟು. ಹಾಗಾಗಿ ಗ್ರೋ ಬ್ಯಾಗನ್ನು ತೆಗೆದು ಮೇಲ್ಗಡೆ ಬಂದಂತಹ ಹುಲ್ಲನ್ನು ಕೂಡ ಪೂರ್ತಿಯಾಗಿ ತೆಗಿಬೇಕು. ಹುಲ್ಲಿನ ಬೇರು ಸ್ವಲ್ಪ ಇದ್ದರೂ ಕೂಡ ಮತ್ತೆ ಒಂದು ತಿಂಗಳಲ್ಲಿ ಅದು ಬೆಳೀತದೆ, ಆದ ಕಾರಣ.
ಕೆಲವೊಂದು ಹುಲ್ಲು ಬಂದದ್ದನ್ನು ನೀಟಾಗಿ ಕಟ್ ಮಾಡಿ ತೆಕ್ಕೊಂಡು ಅದರ ಬೇರುಗಳನ್ನು ಕೂಡ ನಾವು ಪೂರ್ತಿಯಾಗಿ ತೆಗಿಬೇಕು. ಇಷ್ಟೇ ತೆಗೆದ್ರೆ ಸಾಕಾಗೋದಿಲ್ಲ. ಗಾರ್ಡನಿಂಗ್ ಟೂಲ್ ಉಪಯೋಗಿಸಿ ಅದರ ಬೇರು ಸಮೇತ ತೆಗೆದು ಇಟ್ಕೊಳ್ತೇನೆ. ಇದಾದ ನಂತರ ಮಣ್ಣು ಸ್ವಲ್ಪ ಇದರ ಸುತ್ತ ಗಟ್ಟಿಯಾಗಿದೆ ಅಂತ ನಿಮಗೆ ಅನಿಸಿದರೆ ಆ ಗಟ್ಟಿಯಾದಂತಹ ಸುತ್ತಲಿನ ಮಣ್ಣನ್ನು ತೆಗಿಬೇಕಾಗ್ತದೆ. ಹಾಗೆ ಸತ್ತಂತಹ ಕಾಂಡ ಏನಿರ್ತದೆ ಅದನ್ನೆಲ್ಲ ಪೂರ್ತಿಯಾಗಿ ಕಟ್ ಮಾಡಿ ತೆಗಿಬೇಕು. ಇದನ್ನು ಹಾರ್ಡ್ ಪ್ರೂನಿಂಗ್ ಮಾಡ್ತಾ ಇರೋದು ನಾನು. ಅಂದರೆ ತುದಿ ತುದಿಯ ಚಿಗುರನ್ನು ಮಾತ್ರ ತೆಗಿತಾ ಇರೋದಲ್ಲ, ಸತ್ತಂತಹ ಗೆಲ್ಲುಗಳನ್ನು ಪೂರ್ತಿಯಾಗಿ ತೆಗೆದು ಜೀವ ಇರುವುದನ್ನು ನಾನು ಸುಮಾರು ಕೆಳಗಡೆವರೆಗೆ ಕಟ್ ಮಾಡಿಕೊಂಡಿದ್ದೇನೆ. ಸುಮಾರು 1-1.5 ಫೀಟ್ ಅಷ್ಟೇ ಬಿಟ್ಟಿದ್ದೇನೆ ನೋಡಿ, ಇಲ್ಲಿ ಕಾಣ್ತಾ ಇದೆ. ಇದೆರಡೇ ಕಟ್ಟಿಂಗ್ ಮಾಡಿರುವಂಥದ್ದು ಚೆನ್ನಾಗಿರೋದು. ಮತ್ತು ಗ್ರೋ ಬ್ಯಾಗ್ಗೆ ಆಗ ಹೇಳಿದ ಹಾಗೆ ಮಣ್ಣು ಮತ್ತು ಗೊಬ್ಬರವನ್ನು ಹಂತ ಹಂತವಾಗಿ ತುಂಬಿಸಿಕೊಂಡು ಇದನ್ನು ನೆಡಬೇಕು. ಸೈಡಲ್ಲಿ ಮಣ್ಣು ಗಟ್ಟಿಯಾಗಿದೆ ಅಂತಾದರೆ ಅದನ್ನು ಪೂರ್ತಿಯಾಗಿ ತೆಗಿಬೇಕು. ಹಾಗೆ ಗುಲಾಬಿಯ ಬೇರುಗಳು ತುಂಬ ಹರಡಿಕೊಳ್ಳುವುದಿಲ್ಲ, ಸಾಧಾರಣವಾಗಿ ಬೆಳೆಯುವಂಥದ್ದು ಅದು. ಈ ರೀತಿಯಾಗಿ ಗ್ರೋ ಬ್ಯಾಗ್ನಲ್ಲಿ ಇಟ್ಕೊಂಡಿದ್ದೇನೆ. ಮತ್ತು ಇಟ್ಟ ನಂತರ ಕೂಡ ಸೈಡಿಂದ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿಕೊಂಡು ಇದಕ್ಕೆ ಬಿಡಿಸಿಕೊಳ್ಬೇಕು. ಆಗ ತುಂಬ ಚೆನ್ನಾಗಿ ಬರ್ತದೆ ಗಿಡ, ಇಲ್ಲದಿದ್ದರೆ ಮಣ್ಣು ಗಟ್ಟಿಯಾಗಿ ಸರಿಯಾಗಿ ಬರುವುದಿಲ್ಲ. ಗೊಬ್ಬರ ಹಾಕಿದ್ದೇನೆ, ಮತ್ತು ಪುನಃ ಮೇಲ್ಗಡೆಯಿಂದ ಮಣ್ಣನ್ನು ಹಾಕ್ಕೊಳ್ಳೋದು. ಇದೇ ರೀತಿಯಾಗಿ ನಾನು ಗುಲಾಬಿ ಗಿಡಕ್ಕೆ ಉಪಯೋಗಿಸೋದು. ಆಗ ತುಂಬ ಚೆನ್ನಾಗಿ ಬರ್ತದೆ, ಬೇಗ ಹೂ ಕೂಡ ಬರ್ತದೆ. ಇಷ್ಟು ಕಟಿಂಗ್ ಮಾಡುವಂಥದ್ದು ಈಗ ಸ್ವಲ್ಪ ಚಳಿ ಇರೋದ್ರಿಂದ ಮಾಡ್ತೇನೆ. ತೀರಾ ಬೇಸಿಗೆಗಾಲದಲ್ಲಿ ಮಾತ್ರ ಗುಲಾಬಿಯನ್ನು ನಾನು ರೀಪಾಟಿಂಗ್ ಮತ್ತು ಹಾರ್ಡ್ ಪ್ರೂನಿಂಗ್ ಮಾಡೋದಿಲ್ಲ. ಯಾಕಂದರೆ ಹಾರ್ಡ್ ಪ್ರೂನಿಂಗ್ ಮಾಡಿದರೆ ಬೇಸಿಗೆಯಲ್ಲಿ ಬೆಳೀಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಗಿಡಕ್ಕೆ. ಅದಕ್ಕೋಸ್ಕರ ನಿಮ್ಮ ಊರಿನಲ್ಲಿ ತೀರಾ ಚಳಿ ಇದೆ ಅಂತಾದರೆ ತುಂಬ ಚಳಿಗಾಲ ಇರುವಾಗ ಕೂಡ ಗುಲಾಬಿ ಗಿಡದ ಬೆಳವಣಿಗೆ ಸ್ವಲ್ಪ ಕಡಿಮೆ ಆಗ್ಬೋದು. ಆದ್ದರಿಂದ ತುಂಬ ಚಳಿ ಬರುವ ಮೊದಲು ನೀವು ಈ ಪ್ರೂನಿಂಗ್ ಅಥವಾ ರೀಪಾಟಿಂಗ್ ಕೆಲಸವನ್ನು ಮಾಡಿ ಮುಗಿಸಿಬಿಡಿ. ನಂತರ ನಾನು ಸ್ವಲ್ಪ NPK ತಗೊಂಡಿದ್ದೇನೆ, ಅರ್ಧ ಸ್ಪೂನ್ನಷ್ಟು ಮೇಲ್ಗಡೆಯಿಂದ ಹಾಕ್ತೇನೆ. ಕೆಮಿಕಲ್ ಫರ್ಟಿಲೈಸರ್ ನಾನು ಈ ಟೈಮಲ್ಲಿ ಕೊಡೋದು ಯಾಕೆ ಹೇಳಿದರೆ NPK ಹೂವು ಬಿಡಲಿಕ್ಕೆ ತುಂಬ ಹೆಲ್ಪ್ ಮಾಡ್ತದೆ. NPK ಬೇಡ ಅಂತಾದರೆ ಸಗಣಿ ನೀರು ಅಥವಾ ಯಾವುದಾದ್ರೂ ಹಿಂಡಿಯನ್ನು ನೀರಿನಲ್ಲಿ ನೆನೆಸಿ ಕೂಡ ನೀವು ಖಂಡಿತ ಹಾಕ್ಕೊಳ್ಬೋದು. ಇದೆಲ್ಲವೂ ಕೂಡ ಈ ಥರದ ಲೋಕಲ್ ಗುಲಾಬಿ ವೆರೈಟಿಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.